ವಿಜಯಪುರ ಮನೆ ಕಳ್ಳತನ ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ರಿಷಿಕೇಶ್ ಸೋನವಾಣೆ ಹೇಳಿದ್ದಾರೆ ವಿಜಯಪುರ ನಗರದಲ್ಲಿ ರವಿವಾರ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ರವಿ ಬಾಕ್ಲಿ ಹಾಗೂ ರಾಜು ಹಸ್ಮನಿ ಬಂಧಿತ ಆರೋಪಿಗಳು ಇನ್ನು ಆರೋಪಿಗಳಿಂದ ಒಂಬತ್ತು ಪ್ರಕರಣದಲ್ಲಿ ಆರುನೂರ ಅರವತ್ತಾರು ಗ್ರಾಂ ಚಿನ್ನ ಒಂದು ನೂರ ತೊಂಬತ್ತು ಗ್ರಾಂ ಬೆಳ್ಳಿ ಇಪ್ಪತ್ತೊಂದು ಸಾವಿರ ನಗದು ಸೇರಿದಂತೆ ನಲವತ್ತೆರಡು ಲಕ್ಷದ ಮೂವತ್ತು ಸಾವಿರದ ಒಂದು ನೂರು ರೂಪಾಯಿಯ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಎಂದರು ಬಿಜಾಪುರ್ ಡಿಸ್ಟ್ರಿಕ್ಟಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ವಿಜಯಪುರ ನಗರದಲ್ಲಿ ಕೆಲವು ಕಳತನ ಪ್ರಕರಣಗಳು ರಿಪೋರ್ಟ್ ಆಗಿವೆ ಅಂದರೆ ಹೌಸ್ ಬ್ರೇಕಿಂಗ್ ಟೈಪ್ ನಾವೇನು ಹೇಳ್ತೀವಿ ಮನೆಗೆ ಹೋಗಿ ಮನೆ ಕಳತನ ರಾತ್ರಿ ಸಮಯದಲ್ಲಿ ಮಾಡುವುದು ಹಗಲಲ್ಲಿ ಮಾಡುವುದು ಬೇರೆ ಬೇರೆ ರೀತಿಯ ಪ್ರಕರಣಗಳು ದಾಖಲಾಗಿವೆ ಈ ಎಲ್ಲ ಕಳತನ ಪ್ರಕರಣವನ್ನು ಎಚ್ ಪಿ ಟಿ ಕೆಸನ್ನು ಕಡೆಗಟ್ಟಿ ತಡೆಗಟ್ಟಲಿಕ್ಕೆ ನಾವೊಂದು ವಿಶೇಷವಾಗಿ ಕೆಲವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂದರೆ ರಾತ್ರಿ ಹೊಟ್ಟಿಗೆ ಚೆಕ್ ಪಾಯಿಂಟ್ ಅಲ್ಲಿ ಅಲ್ಲಿ ನಾಕಾಬಂದಿ ಮಾಡಿ ಸಂಶಯಾಸ್ಪದ ರೀತಿ ತಿರುಗಾಡ್ತಿರುವಂಥ ವ್ಯಕ್ತಿಗಳನ್ನು ಚೆಕ್ ಮಾಡಿ ಅವರ ಮೇಲೆ ಇನ್ನು ಸಂಶಯಾಸ್ಪದನ್ನು ಮುಂದಿನ ವಿಚಾರಣೆ ಮಾಡಿ ನಮ್ಮಲ್ಲಿ ರೆಕಾರ್ಡಲ್ಲಿ ಸಿಕ್ಕಿದ್ದಲ್ಲಿ ಅಂಥವರಿಗೆ ಸಹ ನಾವು ಚೆಕ್ ಮಾಡ್ತೀವಿ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಎಲ್ಲ ರಾತ್ರಿ ಹೊಟ್ಟಿಗೆ ನಡೀತಾ ಇದೆ ಇದೇ ಫಲವಾಗಿ ನಾವು ನಿನ್ನೆ ಹತ್ತನೇ ತಾರೀಕು ರಾತ್ರಿ ಚೆಕ್ ಮಾಡ್ತಿರುವಾಗ ಸಂಶಯಾಸ್ಪದ ರೀತಿಯಲ್ಲಿರುವಂಥ ಒಬ್ಬ ವ್ಯಕ್ತಿ ರವಿ ಬಾಕ್ಲಿ ಇವನನ್ನು ವಶಕ್ಕೆ ಪಡೆದಿದ್ದೀವಿ ಮತ್ತು ವಿಚಾರಣೆ ಮಾಡಿದ ನಂತರ ಇವನು ಎಂದ ಕಳತನದಲ್ಲಿ ತೊಳಿ ಮತ್ತೆ ಮತ್ತು ಬೇರೆ ಬೇರೆ ಅಪರಾಧಗಳಲ್ಲಿರುವವನು ಗೊತ್ತಾಗಿದೆ ಮತ್ತು ಅವನಿಂದ ಇನ್ನೊಬ್ಬ ಆರೋಪಿ ರಾಜೀವ್ ಹೊಸ್ಮನಿ ಇವನಿಗೆ ಸಹ ನಾವು ಗಸ್ತಗಿ ಮಾಡಿದ್ದೀವಿ ಇಬ್ಬರಿಂದ ಒಟ್ಟು ಒಂಬತ್ತು ಕೇಸಸ್ಸನ್ನು ಡಿಟೆಕ್ಟ್ ಮಾಡೋದರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ ಅದು ಒಂಬತ್ತು ಕೇಸಸ್ ಅದು ಅದರಲ್ಲಿ ಬಸವರಾಜ್ ಅವನ ಕಡೆಯಿಂದ ಐವತ್ತೇಳು ಪಾಯಿಂಟ್ ಫೈವ್ ಗ್ರಾಮ್ ಬಂಗಾರದ ಆಭರಣಗಳನ್ನು ಜಪ್ತಿ ಮಾಡಲಾಗಿದೆ ಮತ್ತು ರಾಜು ಓಸ್ಮನಿಯಿಂದ ರಾಜು ಓಸ್ಮನಿ ಮತ್ತು ಇವರು ಇಬ್ಬರು ಸೇರಿ ಒಟ್ಟು ಆರುನೂರು ಅರುವತ್ತಾರು ಗ್ರಾಮ್ ಬಂಗಾರದ ಆಭರಣಗಳು ಮತ್ತು ನೂರ ತೊಂಬತ್ತು ಗ್ರಾಮ್ ಬೆಳ್ಳಿ ಆಭರಣಗಳು ಇಪ್ಪತ್ತೊಂದು ಸಾವಿರ ರೋ ಹಣ ಒಟ್ಟು ಸೇರಿ ನಲವತ್ತೆರಡು ಲಕ್ಷ ಮೂವತ್ತು ಸಾವಿರ ಅಷ್ಟು ಬೆಳೆ ಬಾಳುವ ವಸ್ತುಗಳನ್ನು ವಶಪಡಿಸುವುದರಲ್ಲಿ ನಮ್ಮವರು ಪೊಲೀಸ್ ಗೋಲ್ಗುಂಬ ಚಾರ್ಲಿ ನೇತೃತ್ವದಲ್ಲಿ ಗೋಕುಂಬ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಇರುವಂಥ ತಂಡ ಯಶಸ್ವಿಯಾಗಿರ್ತಾರೆ ಇದರಲ್ಲಿ ಒಳ್ಳೆ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ ವಿಶೇಷವಾಗಿ ಅವರಲ್ಲಿರುವಂಥ ಪಿ ಎಸ್ ಐ ಆದರ್ಶದಲ್ಲಿರುವಂಥ ಯುತಿ ಇವರು ಸಹ ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ ಅವರಿಗೆ ಸಹ ಶ್ಲಾಘಿಸ್ತಾರೆ ಮತ್ತು ಎಲ್ಲ ಸಿಬ್ಬಂದಿಗಳು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ ಒಟ್ಟು ಈ ಈ ಇಷ್ಟು ಮಟ್ಟದಲ್ಲಿ ನಾವು ರಿಕವರಿ ಮಾಡ್ತಾಯಿದ್ದೀವಿ ಮಾಡಿದ್ದೀವಿ ಮತ್ತು ಇನ್ನು ಇವತ್ತು ಸಹ ಸಿದ್ದಗಿಯಲ್ಲಿ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಮೂವತ್ತೇಳು ಬೈಕನ್ನು ನಾವು ನಾಲ್ಕು ಕಳ್ಳರಿಂದ ವಶಕ್ಕೆ ಪಡೆದೀವಿ ಅಲ್ಲಿ ಸಹ ಎರಡು ಎಚ್ ಪಿ ಟಿ ಕೇಸಸ್ ಒಂದು ಪಿಕಿ ಬೇಸ್ ಬ್ಯಾಂಕಲ್ಲಿ ಮತ್ತೆ ಒಂದು ಅನ್ನಪೂರ್ಣ ಫೈನಾನ್ಸಲ್ಲಿ ಆದಂಥ ಎರಡು ಕೇಸಸ್ ಅನ್ನು ಸಹ ಡಿಟೆಕ್ಟ್ ಮಾಡಿದ್ರಲ್ಲಿ ನಮ್ಮ ಯಶಸ್ವಿಯಾಗಿರ್ತಾರೆ ವಿಶೇಷವಾಗಿ ಈ ಕೇಸಲ್ಲಿ ಇನ್ನೂ ಕೆಲವು ಕೇಸಸ್ ಅಲ್ಲಿ ಇದೆ ನಾವು ಎಫರ್ಟ್ ಮಾಡ್ತಾ ಇದ್ದೀವಿ ಅದರಲ್ಲಿ ಸಹ ಯಶಸ್ವಿ ಆಗ್ತೀವಂತ ಗ್ಯಾರಂಟಿ ಇದೆ ಒಂದು